ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಏನಪ್ಪ ಸವಿತಾ ಬಂದ್ಬಿಟ್ಟು ಈ ರೀತಿಯಾಗೆಲ್ಲ ರಂಗೋಲಿ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಹೌದು, ಇನ್ನು ಮುಂದಕ್ಕೆ ನನ್ನ ವಿಡಿಯೋದಲ್ಲಿ ಸ್ನೇಹಿತರೆ ಒಂದೊಂದು ಪುಟಾಣಿ ರಂಗೋಲಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಬರೋದಿಲ್ಲ ಅನ್ನೋರು, ಹಾಗೆಯೇ ಕಲಿಬೇಕು ಅನ್ನೋರಿಗೆ ಒಂದು ಪುಟಾಣಿ ರಂಗೋಲಿಗಳು ನನಗೆ ಯಾವ ರೀತಿಯಾಗಿ ಬರುತ್ತೋ ಆ ರೀತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಇದು ನೀವು ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಇದು ಬಂದ್ಬಿಟ್ಟು 6ರಿಂದ 2 ಚುಕ್ಕಿ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಗಂಟು ರಂಗೋಲಿ ಅಂತ ಅಲ್ವಾ, ಆ ರೀತಿಯಾಗಿ ಮೊದಲಿಗೆ ದೀಪ ಥರ ಬರುತ್ತಲ್ವ, ಅದಕ್ಕೋಸ್ಕರ ಇದೇ ರಂಗೋಲಿಯಿಂದ ಪ್ರಾರಂಭ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿತ್ತಂದರೆ ನಿಮ್ಮ ಅಭಿಪ್ರಾಯ ತಿಳಿಸಿ, ಹಾಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನಿಮಗೆ ಇವತ್ತಿನ ರಂಗೋಲಿ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಇಷ್ಟ ಆಯ್ತಂದರೆ ಇಂಥ ಪುಟ್ಟ ಪುಟ್ಟ ರಂಗೋಲಿಗಳನ್ನು ತಿಳಿಸ್ತೀನಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಮೊದಲಿಗೆ ದೀಪದ ರಂಗೋಲಿ ಥರನೇ ಬರುತ್ತೆ ಇದು, ದೀಪದ ಆಕಾರದಲ್ಲಿ. ಅದಕ್ಕೋಸ್ಕರ ಇದು ರಂಗೋಲಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಇನ್ನು ಮುಂದಕ್ಕೆ ಪುಟ್ಟ ಪುಟ್ಟ ರಂಗೋಲಿಗಳನ್ನು ಇದೇ ರೀತಿಯಾಗಿ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ಮೊದಲಿಗೆ ಪುಳಿಯೋಗರೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ ಸ್ನೇಹಿತರೆ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಸ್ವಲ್ಪ ಒಂದು ಇಡಿಯಷ್ಟು ಶೇಂಗಾ ಬೀಜ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಏನು ಊಟ ಮಾಡೋ ಟೈಮಿಗೆ ತಿನ್ನೋ ಟೈಮಿಗೆ ಚೆನ್ನಾಗಿ ಕರಮ್ ಕುರುಮ್ ಅಂತ ಇರುತ್ತೆ, ಮಕ್ಕಳಿಗೆಲ್ಲ ಚೆನ್ನಾಗಿ ಇಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ. ನಂತರದಲ್ಲಿ ಅದೆಲ್ಲ ತೆಗೆದಿಟ್ಕೊಂಡು ಫ್ರೈ ಆಗಿದ ನಂತರದಲ್ಲಿ ತೆಗೆದಿಟ್ಕೊಂಡು ಅದೇ ಸ್ವಲ್ಪ ಎಣ್ಣೆ ಇರುತ್ತಲ್ಲ ಸಾಕಷ್ಟೇ, ತುಂಬ ಎಣ್ಣೆನೂ ಬೇಡ ಸ್ನೇಹಿತರೆ. ಅದೇ ಎಣ್ಣೆಗೆ ಒಂದು ಕಟ್ ಮಾಡಿರುವಂಥ ಒಂದೆರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಟೊಮೊಟೊ ಸ್ನೇಹಿತರೆ. ಒಣಮೆಣ್ಸಿಕಾಯಿ ಬೇಕಂದರೆ ಹಾಕ್ಕೊಳ್ಬೋದು, ನಾನು ಹಾಕ್ಕೊಂಡಿಲ್ಲ ಸ್ನೇಹಿತರೆ. ಇದನ್ನು ತುಂಬಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೊಟೊ ಬೇಗ ಫ್ರೈ ಆಗಲಿ ಅಂತ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ ಸ್ನೇಹಿತರೆ. ಅದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಆಗುತ್ತಲ್ವ. ಪುಳಿಯೋಗರೆ ಏನು ಪುಡಿ ಪೌಡರ್ ಇರುತ್ತಲ್ವ MTRದು ಸ್ನೇಹಿತರೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಸೇರಿಸ್ಕೊಳ್ಬೋದು. ನಿಮಗೆ ಎಣ್ಣೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೇಕಂದರೆ ಹಾಕ್ಕೊಳ್ಬೋದು ಸ್ನೇಹಿತರೆ. ನಮಗೆ ಎಣ್ಣೆ ಸ್ವಲ್ಪ ಯಾವಾಗಲೂ ಕಡಿಮೆ ಇರಬೇಕು, ಅದಕ್ಕೋಸ್ಕರ ನಾನು ಕಡಿಮೆನೇ ಉಪಯೋಗಿಸುವಂಥದ್ದು. ಹಾಗೆಯೇ ಬಿಸಿ ಬಿಸಿಯಾಗಿ ಅನ್ನನೂ ಈ ರೀತಿಯಾಗಿ ಆಗಿದೆ, ಉಡಿ ಉಡಿಯಾಗಿ ಅನ್ನನೂ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಈಗ ಸ್ವಲ್ಪ ಅನ್ನ ಎಲ್ಲ ತಣ್ಣಗಾಗಿದ್ದ ನಂತರದಲ್ಲಿ ಕಲಸಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಗೊಜ್ಜಿತ್ತಲ್ವ ಬಾಣಲೆ, ಅದಕ್ಕೇ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕಲಸಿ ನಂತರದಲ್ಲಿ ಶೇಂಗಾ ಬೀಜ ಈ ರೀತಿಯಾಗಿ ಮೇಲ್ಗಡೆಯಿಂದ ಹಾಕಿದ್ದೀನಿ.
ಒಂದೊಂದು ಸಲ ಏನಾಗ್ಬಿಡುತ್ತಪ್ಪ ಅಂದರೆ ಎತ್ತಿಟ್ಟಿರ್ತೀನಲ್ವ ಪ್ಲೇಟಲ್ಲಿ ಎತ್ತಿಟ್ಟಾಗ ಬಟ್ಲಲ್ಲಿ ನನ್ನ ಮಕ್ಳು ಏನು ಮಾಡ್ತಿರ್ತಾರೆ, ಹಾಗೆ ಬರೋದು ತೊಗೊಂಡು ತಿಂತಾ ಇರ್ತಾರೆ, ಈ ರೀತಿಯಾಗಿ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಸೇರಿಸ್ಬಿಟ್ಟಿದ್ದೀನಿ. ಇವಾಗಲೇ ಸೇರಿಸಿದ ನಂತರದಲ್ಲಿ ಪುಳಿಯೋಗರೆ ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಬೇಗ ಬೇಗ ಮಕ್ಕಳಿಗೂ ಎಲ್ಲ ಹಾಕ್ಕೊಡ್ಬೇಕಾಗಿತ್ತು, ಅದಕ್ಕೋಸ್ಕರ ತಟ್ಟೆಯಲ್ಲಿ ಹಾಗೆಯೇ ಬಾಕ್ಸ್ಗಳಿಗೆ ಎಲ್ಲ ಹಾಕ್ಕೊಟ್ಟು ರೆಡಿ ಮಾಡಿದೆ ಸ್ನೇಹಿತರೆ. ಈ ರೀತಿಯಾಗಿ ಬಂದಿತ್ತು. ನೀವು ಯಾವ ರೀತಿ ಮಾಡ್ತೀರಾ ತಿಳಿಸಿ ಸ್ನೇಹಿತರೆ ಖಂಡಿತವಾಗ್ಲೂ. ಹಾಗೆಯೇ ಬರೀ ಪುಳಿಯೋಗರೆ ಗೊಜ್ಜಿರುತ್ತಲ್ವ, ಪುಡಿ ಇರುತ್ತಲ್ವ, ಅದನ್ನು ಹಾಕಿ ಎಣ್ಣೆ ಬಿಸಿ ಮಾಡಿಕೊಂಡು ಆ ರೀತಿಯೂ ಮಾಡ್ಬೋದು. ಆದರೆ ಸ್ವಲ್ಪ ನಮ್ಗೆ ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಬೇಕಂದಾಗ ಈ ರೀತಿ ಮಾಡಿದಾಗ ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗೂ ಬರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ, ಇದು ಏನಾದರೂ ಇಷ್ಟ ಆಗಿತ್ತು ಅಂತಂದರೆ. ನೆಕ್ಸ್ಟ್ ಇಲ್ಲಿ ಬಂದು ಬೆಣ್ಣೆ ಕಾಯಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ತುಪ್ಪ ಮಾಡೋಣ ಅಂತ ಹೇಳಿ ಅಮ್ಮ ಊರಿಂದ ಕಳಿಸ್ಕೊಟ್ಟಿದ್ರಲ್ವ ಬೆಣ್ಣೆ, ಅದು ಫ್ರಿಜ್ ಒಳಗಡೆ ಇಟ್ಟಿದ್ದೆ. ಒಂದು ನೋಡಿ ಯಾವ ರೀತಿಯಾಗಿ ಎಷ್ಟು ಗಟ್ಟಿಯಾಗಿದೆ ಅಂದರೆ ತುಂಬ ಗಟ್ಟಿಯಾಗಿದೆ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ತೊಳ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ನೀರನ್ನು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಬೆಣ್ಣೆಯನ್ನು ಒಂದು 4ರಿಂದ 5 ಸಲ ತೊಳ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಏನಕ್ಕಂದರೆ ಅದರಲ್ಲೆಲ್ಲ ಸ್ವಲ್ಪ ಮೊಸರುದು ಎಲ್ಲ ಕೆನೆ ಥರ ಈ ರೀತಿಯಾಗಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ತೊಳ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ತೊಳಿತಾ ಇರಬೇಕು. ನನ್ನ ಮಗ ಸ್ವಲ್ಪ ಇದು ಇಟ್ಕೊಳ್ಳಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಅಮ್ಮ ನಾನೇ ತಿರುಗಿಸ್ಬಿಟ್ಟು ತೊಳ್ಕೊಡ್ತೀನಿ ಕೊಡಿಲ್ಲಿ, ನೀನೇ ವಿಡಿಯೋ ಮಾಡು ಅಂತಾನೆ ಅಂತ ಮಗ ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ. ಹಾಗೆಯೇ ಈ ರೀತಿಯಾಗಿ ಒಂದು 4ರಿಂದ 5 ಸಲ ತೊಳ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನೀವು ಅಷ್ಟೇ ಈ ರೀತಿಯಾಗಿ ತೊಳ್ಕೊಂಡು ನಂತರದಲ್ಲಿ ಮಾಡಿ ತುಪ್ಪ ಮಾಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇರಬೇಕು, ಚೆನ್ನಾಗಿ ತಿರುಗಿಸಿ ಆ ನೀರನ್ನು ಮತ್ತೆ ಚೆಲ್ಲಿ ಮತ್ತು ಹೊಸ ನೀರು ಹಾಕ್ಕೊಳ್ಬೇಕು, ಮತ್ತೆ ತೊಳಿಬೇಕು. ಈ ರೀತಿಯಾಗಿ ಅದರಲ್ಲಿ ಸ್ವಲ್ಪನೂ ನೀರಿರಬಾರ್ದು, ಒಂದೊಂದು ಸ್ವಲ್ಪ ಒಂದು ಡ್ರಾಪಷ್ಟು ಇರುತ್ತೆ ಸ್ನೇಹಿತರೆ. ಪೂರ್ತಿಯಾಗಿ ನೀರೆಲ್ಲ ಇದನ್ನು ಮಾಡೋದಕ್ಕೆ ಬರೋದಿಲ್ಲ. ಅದು ಏನಂದರೆ ಬಿಸಿ ಆಗೋ ಟೈಮಿಗೆ ಅದೆಲ್ಲ ಇದಾಗ್ಬಿಡುತ್ತೆ. ನೀರೆಲ್ಲ ಬಸ್ಕೊಂಡ್ಬಿಟ್ಟು ನಂತರದಲ್ಲಿ ಸ್ಟವನ್ನು ಆನ್ ಮಾಡಿ ಒಲೆ ಮೇಲೆ ಇಟ್ಟಿದ್ದೀನಿ ಸ್ನೇಹಿತರೆ. ಅದರಷ್ಟಕ್ಕೆ ಅದು ಕರ್ಕೊಳ್ತಾ ಇರುತ್ತೆ. ಅಷ್ಟರಲ್ಲಿ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನೆಲ್ಲ ಬೇಕು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಮೆಂತ್ಯ ಸ್ನೇಹಿತರೆ, ಮೆಂತ್ಯವನ್ನು ಸ್ವಲ್ಪ ಈ ರೀತಿಯಾಗಿ ಚಟಪಟ ಅನ್ನೋವರೆಗೂ ಬಿಸಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆನೇ ಬೇಕಂದರೆ ಅರಿಶಿಣದ ಕೊಂಬಿರುತ್ತಲ್ವ, ಅದನ್ನು ಒಂದು ಸ್ವಲ್ಪ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು, ಇಲ್ಲಾಂತಂದರೆ ಹಾಗೇ ಪುಡಿ ಮಾಡಿಕೊಂಡ್ರು ಬರುತ್ತೆ. ನಾನು ಏನಂದರೆ ಅರಿಶಿಣ ಪುಡಿ ಹಾಕಿರೋದ್ರಿಂದ ನಾನು ಅರಿಶಿಣ ಕೊನೆಯನ್ನು ಹಾಕಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಅದ್ರ ಜೊತೆಗೆ ಒಂದು ಏಲಕ್ಕಿನೂ ಹಾಕಿದ್ದೀನಿ. ಏಲಕ್ಕಿ ನೀವು ಸ್ವಲ್ಪ ಬಿಸಿ ಮಾಡಿ ಹಾಕ್ತೀವಿ ಅಂದ್ರೂ ಹಾಕ್ಬೋದು, ಇಲ್ಲ ಹಾಗೇ ಪುಡಿ ಮಾಡಿ ಹಾಕ್ತೀವಿ ಅಂದ್ರೂ ಹಾಕ್ಬೋದು. ಇದೆಲ್ಲ ಒಂಥರ ತುಪ್ಪಕ್ಕೆ ತುಂಬಾ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು. ಹಾಗೆಯೇ ಎಷ್ಟು ದಿನ ಇಟ್ಟರೂ ತುಪ್ಪ ಏನಾಗೋದಿಲ್ಲ ಸ್ನೇಹಿತರೆ. ನಾವಂತೂ ಈ ರೀತಿಯಾಗಿ ಕಾಯಿಸಿದಾಗ ವರ್ಷಾನುಗಟ್ಟಲೆ ಇಟ್ಟಿದ್ದೀನಿ, ಏನಾಗಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಹಾಗೆಯೇ ಇನ್ನೂ ಏನೆಲ್ಲ ಕೆಲವು ಉಪಯೋಗಿಸ್ಬೇಕು ಅಂತೇಳಿ ಹೇಳ್ತೀನಿ ಬನ್ನಿ. ಈ ರೀತಿಯಾಗಿ ಅವಾಗಿಂದ ಅವಾಗೆ ನೋಡ್ಕೊಳ್ತಾ ಇದ್ದೆ, ಅದು ಚೆನ್ನಾಗಿ ಕರಗ್ತಾ ಬರ್ತಾ ಇರುತ್ತೆ. ಅಷ್ಟರಲ್ಲಿ ನಮ್ಮ ಮನೆಯವರು ಇದು ಎಷ್ಟೊತ್ತಾಯ್ತು ಸವಿತಾ ಇಟ್ಟು, ಇನ್ನೂ ಆಗಲಿಲ್ವಾ, ಇನ್ನೂ ತುಪ್ಪ ಆಗಲಿಲ್ವಾ ಅಂತೇಳಿ ಬಂದು ಅವರು ನಿಂತ್ಕೊಂಡಿದ್ದಾರೆ ಸ್ನೇಹಿತರೆ. ಅಷ್ಟರಲ್ಲಿ ಮಕ್ಕಳು ಬಂದರು ನೋಡಿ, ಅವನು ಬಂದು ಹಿಂದಿಂದ ಈ ರೀತಿಯಾಗಿ ಇದನ್ನು ಮಾಡ್ತಾ ಇದ್ದಾನೆ. ಹಾಗೆಯೇ ದೊಡ್ಡ ಮಗ ಬಂದುಬಿಟ್ಟು ಹೇಳ್ತಾ ಇದ್ದ, ಅಮ್ಮ ನಾನೆಲ್ಲ ಹಾಕ್ತೀನಮ್ಮ, ಇದು ವೀಳ್ಯದೆಲೆ ಎಲ್ಲ ಹಾಕೋ ಟೈಮಿಗೆ.
ನನ್ನನ್ನು ಕರಿ ಅಂತೇಳಿ. ಯಾಕಂದರೆ ಅವ್ರಿಗೆ ಇವಾಗೆಲ್ಲ ಟೆಸ್ಟ್ ಇದು ಎಲ್ಲ ನಡೀತಾ ಇರೋದ್ರಿಂದ ಮಧ್ಯಾಹ್ನಕ್ಕೆ ಬರ್ತಾನೆ, ಅದಕ್ಕೋಸ್ಕರ ಏನೊಂದು ಮಾಡ್ತಾಯಿದ್ರು ಇದೇ ರೀತಿಯಾಗಿ ಇದನ್ನು ಮಾಡ್ತಾಯಿರ್ತಾರೆ ಸ್ನೇಹಿತರೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಯಜಮಾನ್ರು ಬಂದು ಅದರಲ್ಲಿ ವೀಳ್ಯದೆಲೆ ಹಾಕಿರ್ತೀವಲ್ವ, ಆ ವೀಳ್ಯದೆಲೆಗೆ ಅವರು ತಿನ್ನಬೇಕು ಅವರಿಗೆ, ಅದಕ್ಕೋಸ್ಕರ ಇನ್ನೂ ಆಗಲಿಲ್ವೇನು ಸಹಿತ, ಇನ್ನೂ ಆಗಲಿಲ್ವಾ ಅಂತ ಹೇಳ್ತಾಯಿದ್ರು. ಆಯ್ತು ಆಯ್ತು ಅಂತ ಹೇಳ್ತಾಯಿದ್ದೆ. ಅದರಲ್ಲಿರುವಂಥ ವೀಳ್ಯದೆಲೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇಲ್ಲಿ ಮೊದಲಿಗೆ ಬಂದುಬಿಟ್ಟು ಅರ್ಶಿಣ ಪುಡಿ, ಹಾಗೆಯೇ ಮೆಂತ್ಯ ಪುಡಿ, ಹಾಗೆಯೇ ಏಲಕ್ಕಿ ಇಷ್ಟನ್ನು ಸೇರಿಸ್ಕೊಂಡಿದ್ವಿ. ಹಾಗೆಯೇ ತುಳಸಿ ದಳ ಸ್ನೇಹಿತರೆ, ಅದನ್ನು ಹಾಕ್ಕೊಳ್ಬೇಕು. ನಂತರದಲ್ಲಿ ಸ್ವಲ್ಪ ಹಾಲು, ಹಾಗೆಯೇ ಸ್ವಲ್ಪ ಮೊಸರು, ನಂತರದಲ್ಲಿ ವೀಳ್ಯದೆಲೆ. ಇನ್ನು ಇದಕ್ಕೆಲ್ಲ ಊರ ಕಡೆ ಊರಲ್ಲಿ ಮಾಡ್ತಾಯಿದ್ವಿ ಅಂದರೆ ಒಲೆ ಮೇಲೆ ಕಾಯಿಸೋ ಟೈಮಿಗೆ ಸ್ವಲ್ಪ ಒಲೆಯಲ್ಲಿ ಬೂದಿ ಇರುತ್ತಲ್ವ ಅದು, ಹಾಗೆಯೇ ಕೆಂಪು ಮಣ್ಣು, ಕೆಮ್ಮಣ್ಣು ಇರುತ್ತಲ್ವ, ಸ್ವಲ್ಪ ಅದು ಸ್ವಲ್ಪ ಚಿಟಿಕೆ ಅಷ್ಟು ಸ್ನೇಹಿತರೆ. ಇದೆಲ್ಲ ಹಾಕಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ಮರಳು ಮರಳಾಗಿ ಅಂತಾರಲ್ವ, ಆ ರೀತಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವಾಗ್ಲೂ ಇದೇ ರೀತಿಯಾಗಿಯೇ ಮಾಡುವಂಥದ್ದು ಸ್ನೇಹಿತರೆ. ಊರಲ್ಲಿ ಇನ್ನೊಂದೇನಪ್ಪ ಅಂದರೆ ತಂಗಟೆ ಗಿಡ, ತಂಗಡಿ ಹೂವು, ತಂಗಡಿ ಗಿಡ ಅಂತ ಹೇಳ್ತಾರೆ, ಅದು ಆ ರೀತಿ ಇರುವಂಥದ್ದು. ನಾವು ಏನು ಹಳ್ಳಿ ಭಾಷೆಯಲ್ಲಿ ತಂಗಟೆ ಹೂವು, ತಂಗಟೆ ಗಿಡ ಅಂತ ಹೇಳ್ತೀವಿ. ಅದ್ರ ಕಟ್ಟಿಗೆಯಿಂದನೇ ನಾವು ತುಪ್ಪ ಕಾಯಿಸೋದ್ರಿಂದ, ಅದು ಕಟ್ಗೆ ತೊಗೊಂಡು ಬಂದು ಒಲೆಯಲ್ಲಿ ಹಚ್ಚಿ ಕಟ್ಗೆ ಒಲೆಯಲ್ಲಿ ತುಪ್ಪ ಮಾಡೋದ್ರಿಂದ ಸ್ನೇಹಿತರೆ ಪರಿಮಳ ಇನ್ನೂ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ನಮಗೆ ಆ ಸೌಲಭ್ಯ ಎಲ್ಲ ಇಲ್ಲದೆ ಇರೋ ಕಾರಣದಿಂದ ಇದೇ ರೀತಿಯಾಗಿ ಮಾಡಬೇಕು. ಹಾಗೆಯೇ ನಾನೇ ಇದು ಹಾಕ್ತೀನಿ ಅಂತೇಳಿ ಮಗ ಏನಂದು ಕರೆದಿದ್ದಕ್ಕೆ ನೀವೇ ಮಾಡ್ರಮ್ಮ ಅಂದ್ಬಿಟ್ಟು ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದು ಎಲ್ಲದನ್ನು ಹಾಕಿಬಿಟ್ಟು ನೋಡ್ತಾ ಇದ್ದಾರೆ, ಬಂತಾ ಬಂತಾ ಇನ್ನು ಅಂತೇಳಿ. ನಾವು ಇದನ್ನೆಲ್ಲ ಯಾವಾಗ ಹಾಕ್ಬೇಕು ಅಂದರೆ ಚೆನ್ನಾಗಿ ಆ ನೊರೆ ಎಲ್ಲ ಏನು ಬೆಣ್ಣೆ ಎಲ್ಲ ಕರಗಿಬಿಟ್ಟು ನೊರೆ ನೊರೆ ಎಲ್ಲ ಬರ್ತಾ ಇರ್ತಲ್ವ, ಅದೆಲ್ಲ ಕಡಿಮೆ ಆಗುತ್ತೆ ಸ್ನೇಹಿತರೆ. ಕಡಿಮೆ ಆಗಿದ ನಂತರದಲ್ಲಿ ಆ ಟೈಮಲ್ಲಿ ಹಾಕ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಸ್ಟವನ್ನು ಆಫ್ ಮಾಡಿಬಿಡ್ಬೇಕು. ಅದರಲ್ಲಿರುವಂಥ ಏನು ಅಕಸ್ಮಾತ್ ಏನಾದರೂ ಸ್ವಲ್ಪ ಇದು ಇತ್ತು ಅಂತಂದರೆ ಅದೆಲ್ಲ ತಳದಲ್ಲಿ ಹೋಗಿ ಕುತ್ಕೊಳ್ಳುತ್ತೆ. ಈಗ ತುಪ್ಪ ತಿಳಿಯಾಗಿ ಮೇಲ್ಗಡೆ ಬಂದಿರುತ್ತೆ ಸ್ನೇಹಿತರೆ. ಅದು ಎಲ್ಲ ಹಾಕಿದ ತಕ್ಷಣ ವೀಳ್ಯದೆಲೆ, ತುಳಸಿ ದಳ ಎಲ್ಲ ಹಾಕಿದ ತಕ್ಷಣ ಒಂದು ಪರಿಮಳ ಬರುತ್ತೆ ಸ್ನೇಹಿತರೆ. ಏನು ಹೇಳ್ತೀರ, ಎಷ್ಟು ಘಮ ಘಮ ಅನ್ನುತ್ತೆ ಅಂದರೆ ಮನೆ ತುಂಬ ಎಲ್ಲ ತುಂಬಿಕೊಂಡು ಹೊರಗಡೆ ಎಲ್ಲ ಆಗ್ತಾಯಿರೋದು. ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಏನು ಮಾಡ್ತಾಯಿತ್ತು ಪಾಪ ಮಮ್ಮಿ ಇವತ್ತು ಇಷ್ಟೊಂದು ಘಮ ಘಮ ಅಂತ ಐತೆ ಅಂತೇಳಿ. ತುಂಬಾ ಮಕ್ಕಳಿಗೆ ಈ ರೀತಿಯಾಗಿ ಎಲ್ಲ ಇದ್ದಾಗ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ನಮಿಗೂ ಒಂದು ನಿಜವಾಗ್ಲೂ ಏನು ಅಡುಗೆ ಮಾಡೋದಕ್ಕೆ ಆಗಲಿ ಏನೇ ಈ ಥರದ್ದು ಮಾಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ ಸ್ನೇಹಿತರೆ. ನಾವೊಂದೇನೋ ಮಾಡ್ತಾಯಿದ್ವಿ, ಅವರೊಂದೇನೋ ಇದನ್ನು ಮಾಡ್ತಾಯಿದ್ರು ಅಂದರೆ ಅವಾಗ ಖಂಡಿತವಾಗ್ಲೂ ಬೇಜಾರು ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಬಂದಿತ್ತು. ನಂತರದಲ್ಲಿ ಬಿಸಿ ಇದ್ದಾಗಲೇ ಮುಟ್ಟೋದಕ್ಕಂತೂ ಹೋಗಬೇಡಿ, ಅದು ಸ್ವಲ್ಪ ತಣ್ಣಗಾಗಿದ್ದ ನಂತರದಲ್ಲಿ ಒಂದು ಯಾವುದಾದ್ರೂ ಗಾಜಿನ ಬಾಟ್ಲಿಯಲ್ಲಾಯಿತು, ಸ್ಟೀಲಿನ ಬಾಕ್ಸಲ್ಲಾಯಿತು, ಯಾವುದ್ರಲ್ಲಾದರೂ ಹಾಕಿ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ಟೀಲಿಂದ ಇದರಲ್ಲಿ ಸ್ವಲ್ಪ ಸ್ಟೀಲ್ ಜಾಲರದಲ್ಲಿ ಕಾಫಿ ಟೀ ಎಲ್ಲ ಸೋಸಿದ್ನಲ್ವ, ಅದನ್ನು ತೊಳೆದು ಮತ್ತು ಹಾಗೇ ಉಪಯೋಗಿಸಿದ್ರೆ ನೀರೆಲ್ಲ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಇದರಲ್ಲೇ ಸೋಸ್ತಾ ಇದ್ದೀನಿ. ನಮ್ಮ ಅಜ್ಜಿರೆಲ್ಲ ಏನು ಮಾಡ್ತಿದ್ರು ಅಂದರೆ ತೆಳುವಾಗಿರೋದು ಬಿಳೀದು ಬಟ್ಟೆ ಇರ್ತಿತ್ತಲ್ವ, ಕಾಟನ್ ಲುಂಗಿ ಬಟ್ಟೆಗಳೆಲ್ಲ, ಆ ಥರದಲ್ಲಿ ಹಾಕ್ಬಿಟ್ಟು ಸೋಸ್ತಾಯಿದ್ರು. ಅದು ನನಗೆ ನೆನಪು ಯಾವಾಗಲೂ ನೆನಪು ಬರ್ತಾ ಇರುತ್ತೆ. ಟೀನೂ ಅಷ್ಟೇ, ನಮ್ಮ ಅಜ್ಜಿ ಅಂತೂ ಜಾಲರಿಯಲ್ಲಿ ಸೋಸ್ತಾನೆ ಇರಲಿಲ್ಲ ಸ್ನೇಹಿತರೆ. ನಮ್ಮ ಅಪ್ಪ ನಮ್ಮ ಬಂದುಬಿಟ್ಟು ಯಾವಾಗ್ಲೂ ಬಟ್ಟೆಯಲ್ಲೇ ಅವರು ಟೀನ ಸೋಸ್ತಾ ಇದ್ದಿದ್ದು. ಏನಜ್ಜಿ ಹಿಂಗೆ ಅಂದ್ರೆ, ಇಲ್ಲ ಕಣಮ್ಮ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಿದ್ರು ಸ್ನೇಹಿತರೆ. ಅದೆಲ್ಲ ನೆನಪಾಗ್ತಾ ಇರುತ್ತೆ. ಇವೆಲ್ಲ ಒಂಥರ ಖುಷಿ ಕೊಡೋ ಅಂಥ ವಿಚಾರಗಳೇ ಅಲ್ವ ಸ್ನೇಹಿತರೆ. ಇಷ್ಟು ತುಪ್ಪ ಬಂದಿದೆ ನೋಡಿ. ಅಷ್ಟರಲ್ಲಿ ಬಿಸಿ ಬಿಸಿಯಾಗಿದ್ದಾಗಲೇ ಸ್ವಲ್ಪ ಅದು ಎಲೆ ಎಲ್ಲ ತಕ್ಕೊಟ್ರೆ ತುಂಬಾ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನೇನು ಇದು ಎಮ್ಮೆದು ಬಂದುಬಿಟ್ಟಿದ್ದು, ಹಾಗಾಗಿ ನಾನು ತಿನ್ನೋದಿಲ್ಲ, ಹಸಿಂದಿದ್ರೆ ಮಾತ್ರ ತಿಂತೀನಿ. ನಂತರದಲ್ಲಿ ಸ್ವಲ್ಪ ತುಪ್ಪ ಎಲ್ಲ ತಣ್ಣಗಾಗಿದ ನಂತರದಲ್ಲಿ ಒಂದಿಷ್ಟು ಸ್ನೇಹಿತರೆ, ಒಂದು ಚಿಕ್ಕ ಉಂಡೆಯಷ್ಟು ಬೆಲ್ಲವನ್ನು ಸೇರಿಸ್ಬೇಕು ಸ್ನೇಹಿತರೆ. ಬೆಲ್ಲ ಹಾಕೋದ್ರಿಂದ ಏನಕ್ಕಪ್ಪ ಬೆಲ್ಲ ಹಾಕೋದು ಅಂದರೆ, ಎಷ್ಟು ದಿನ ಇಟ್ಟರೂ ತುಪ್ಪ ಹಾಳಾಗೋದಿಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲವನ್ನು ಹಾಕಿ ನಾವು ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಆದರೂ ಇಟ್ಕೊಳ್ತೀವಿ.